ನೋಡಿ, ನಾವು ಮುಂಚೆನೆ ಏನು NDA ಅಭ್ಯರ್ಥಿ ಅಂತ ಮಲ್ಲೇಶ್ ಬಾಬು ಅವರು ಏನು ಡಿಕ್ಲೇರ್ ಆಗಿದ್ದ ಮರುಕ್ಷಣವೇ ನಾವು ಭಾರಿ ಬಹುಮತದಲ್ಲಿ ಸುಮಾರು 1 ಲಕ್ಷ 1.5 ಲಕ್ಷ ಮೆಜಾರಿಟಿಯಲ್ಲಿ ಗೆಲ್ತೀರಿ ಅಂತ ಅವತ್ತೇ ತೀರ್ಮಾನ ಮಾಡ್ಕೊಂಡಿದ್ರು ಎಲ್ಲ BJP JDS ಕಾರ್ಯಕರ್ತರು. ಏನು ಇವತ್ತಿನ ದಿನ ಈ ಸುಮಾರು ಒಂದು 70-80 ಸಾವಿರ ಲೀಡಲ್ಲಿ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ. ಮೊದಲನೇದಾಗಿ ಏನು ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳು ಹೇಳ್ತಾ, ಮತ್ತೆ ಏನು BJP JDS ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡಿ ಇವತ್ತು ಶ್ರಮಪಟ್ಟು ಇವತ್ತಿನ ದಿನ ಮಲ್ಲೇಶ್ ಬಾಬು ಅವರು ಗೆಲುವು ಸಾಧಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಏನು ಇವತ್ತಿನ ದಿನ NDA ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ. ಖಂಡಿತ ಕೋಲಾರಿಗೆ ಏನು ಒಂದು ಇವತ್ತಿನ ದಿನ ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಆಲ್ರೆಡಿ ಅವರು ಸ್ಪಂದಿಸಿದ್ದಾರೆ. ನೀರಾವರಿ ಸಮಸ್ಯೆ ಆಗಿರ್ಬೋದು, ಮತ್ತು ಬೇರೆ ಏನು ಸೆಂಟ್ರಲ್ ಗೌರ್ಮೆಂಟ್ನಿಂದ ಏನೇ ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಅಥವಾ IIT ಆಗಿರ್ಬೋದು, ಬೇರೆ ಒಂದು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ತಗೊಂಬರೋದ್ರಲ್ಲಿ ಅವರು ಕಷ್ಟಪಟ್ಟು ಕೆಲಸ ಮಾಡಿ ಇಲ್ಲಿಗೆ ಹೆಚ್ಚಿಗೆ ಅನುದಾನ ತಗೊಂಬರ್ತಾರೆ ಅಂತೇಳಿ ನಾವೆಲ್ಲ ಕಾರ್ಯಕರ್ತರು ಭಾವಿಸಿದ್ದೀರಿ. ಹೌದು, ಕುಮಾರಸ್ವಾಮಿ ಅವ್ರು ಗೆಲ್ತಾರೆ ಅಂತ ಅವತ್ತೇ ಏನು ಅವ್ರು ಮಂಡ್ಯ ಅಲ್ಲಿ ಅವರ ಕ್ಯಾಂಡಿಡೇಟ್ ಅನೌನ್ಸ್ ಆಯಿತು, ಅವರು ನಿಲ್ತಾರೆ ಅಂತೇಳಿ ಅನೌನ್ಸ್ ಮಾಡಿದಾಗೆ ಕುಮಾರಸ್ವಾಮಿ ಅವರು ಭಾರಿ ಬಹುಮತದಿಂದ ಗೆಲ್ತಾರೆ ಅಂತ ಹೇಳಿದ್ದಾಗಿದೆ. ಇವತ್ತು 2 ಲಕ್ಷ ಚೇಂಜ್, 2,18,000 ಮತಗಳ ಅಂತರದಿಂದ ಭಾರಿ ಬಹುಮತದಿಂದ ಗೆದ್ದಿದ್ದಾರೆ ಕುಮಾರಸ್ವಾಮಿ ಅವರು.